ನಮ್ಮ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ವಿಶೇಷವಾಗಿ ಹೊಸ್ದಾಗಿ ಮದುವೆ ಆಗಾರಲ್ಲ ಸ್ವಾಮಿ, ಈಗ ತಾನೇ ಹೊಸ್ದಾಗಿ ಮದುವಾಗಿ 1 ವರ್ಷ 6 ತಿಂಗಳು 3 ತಿಂಗಳು ಇರುತ್ತಲ್ಲ, ಅವ್ರು ಬಂದು ಈ ಬಿಳಿಗಿರಿ ರಂಗನಾಥ ಸ್ವಾಮಿಗೆ ಹಣ್ಣುಜವನ, ಹಣ್ಣು ಹೂ ಮೆಕ್ಕಕಾಯಿ ಮತ್ತೆ ಅದನ್ನ ಹಣ್ಣುಜವನ ಎಸ್ತ್ರ ಅವ್ರಿಗೆ ಒಳ್ಳೇದಾಯ್ತಾ, ಅವರ ಸಂಸಾರ ಗಟ್ಟಿಯಾಗಿರುತ್ತೆ, ಜೊತೆಗೆ ಅವರ ಮದುವೆ ಬಾಂಧವ್ಯ ಚೆನ್ನಾಗಿರುತ್ತೆ ಅಂತ ನಂಬಿಕೆ ಸ್ವಾಮಿ. ಅದಕ್ಕೆ ಯಾರೇ ಹೊಸ್ದಾಗಿ ಮದುವೆ ಆದ್ರು ಇನ್ನು ಬಂದಮ್ಮ ಹಣ್ಣುಜವನ ಎಸೆದ ಮುಖಾಂತರ ಅವ್ರ ಹರಕೆಗಳು ತೀರ್ಸ್ಕೊತಾರೆ. ಬಿಳಿಗಿರಿ ರಂಗಪ್ಪ ನಿನ್ನಂದ್ರೇ ನನಗೊಂದ ಗಂಡು ಮಗುನ ಕೊಡಪ್ಪ ಅಂತ ಕೇಳ್ಕೊಳ್ಳೋದು ವಾಡಿಕೆ ಆಗಿರ್ತದೆ. ಹಾಗಾಗಿ ಇನ್ನೇನು ಕೆಲ ನಿಮಿಷಗಳಾಯ್ತದೆ. ಈಗ ಇಲ್ಲಿ ಬಂದಿರ್ತಕ್ಕಂಥಲ್ಲಿ ಮುಕ್ಕಾಲು ಜನ ಭಾಗ ಹೊಸ್ದಾಗಿ ಮದುವೆ ಆಗಿರ್ತಕ್ಕಂಥ ಗಂಡು ಹೆಣ್ಣು, ಹೊಸ್ದಾಗಿ ಮದುವೆ ಆಗಿರ್ತಕ್ಕಂಥ ಗಂಡು ಹೆಣ್ಣುಗಳು ಬಂದು ಇಲ್ಲಿ ಹಣ್ಣು ಜವಳನ ಎಸೆತಾರೆ. ಅದನ್ನು ಮದುವೆ ಆಗಿದ್ರೆ ಗಂಡು ಮಕ್ಕಳೆಲ್ಲ ಒಂದಷ್ಟು ಜನ ನಂಗೆ ಹೆಣ್ಣು ಸಿಕ್ಕಿಲ್ಲಕಪ್ಪ, ಗಂಡು ಸಿಕ್ಕಿಲ್ಲಕಪ್ಪ ಭಗವಂತ ಅಂದ್ಬಿಟ್ಟು ಪಟ್ಟಾಡ್ತಾರಲ್ಲ, ಅವರೆಲ್ಲ ಬಂದು ನೋಡಿಲಿ ಅಲ್ಲಿ ಕೆಳಗಡೆ ಕಾಣ್ತಾರೆ, ಇಲ್ಲಿ ಅಲ್ಲಿ ಈಗ ಹೆಣ್ಣು ಕೊಡು ಉಂಟಮ್ಮ, ನಂಗೆ ಬ್ಯಾಗ್ ಮದುವೆ ಅಂತ ಹಣ್ಣು ಜವಳಿ ಎಸಕ್ಕೆ ಬಂದಿರ್ತಕ್ಕಂಥ ಭಕ್ತಾದಿಗಳವರು. ಹಾಗಾಗಿ ಅವ್ರು ಯಾರ್ಯಾರು ಅವ್ರೆ ಎಲ್ರಿಗೂ ಬಿಳಿಗಿರಿ ರಂಗಪ್ಪನಿಗೆ ಮೂರು ಜನ ನಾಲ್ಕು ಜನ ಹೆಂಡ್ತಿರು, ಕುಸುಮಾಲೆ, ಸೋಲಿಗರ, ರಂಗಮ್ಮ, ಲಕ್ಷ್ಮೀದೇವಿ, ತುಳಸಮ್ಮ, ಈ ಥರ ನಾಲ್ಕೈದು ಜನ ಗಂಡ ಹೆಂಡ್ತಿರವ್ರೆ. ರಂಗಪ್ಪನಿಗೆ ಸೆಟಪ್ಗಳು ಉಂಟು, ಮದುವೆ ಮಾಡ್ಕೊಂಡಿರೋರು ಉಂಟು. ನಮಗೂ ಒಬ್ರು ಇಲ್ವಲ್ಲಪ್ಪ ಅಂತ ಇಲ್ಲಿ ಬಂದಿರತಕ್ಕಂಥ ಎಷ್ಟೋ ಜನ ಮದುವೆ ಆಗಿರ್ತಕ್ಕಂಥ ಹುಡುಗರ ಒಂದು ನೋವು. ಬಿಳಿಗಿರಿ ರಂಗಪ್ಪ ಬೇಗನೆ ಅವ್ರೆಲ್ರಿಗೂ ಬಂದಿರತಕ್ಕಂಥ ಯಾರ್ಯಾರು ಮದುವೆಗೆ ಹೆಣ್ಣು ಕೊಡಕ್ಕೆ ಬಂದರೆ ಆದಷ್ಟು ಬೇಗ ಎಲ್ರಿಗೂ ಹೆಣ್ಣು ಕೊಟ್ಟು ಬೇಗನೆ ಅವ್ರಿಗೆಲ್ಲ ಮದುವೆ ಮಾಡಲಿ ಅಂತ ಬಿಳಿಗಿರಿ ರಂಗಪ್ಪನ ಮುಖ, ಬಿಳಿಗಿರಿ ರಂಗಪ್ಪನ ನಾನು ಅವ್ರ ಮಾತ್ರ ಕೇಳ್ಕೊತಾವ್ನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡು ಶಿವನೇ. ಈಗ ನೀನು ಕೆಲವೇ ನಿಮಿಷಗಳಲ್ಲಿ ಈಗ ತೇರು ರಥೋತ್ಸವ ಆಯ್ತಾ, ಅದನ್ನು ನಿಮ್ಗೆ ತೋರ್ಸಂತ ಪ್ರಯತ್ನ ಮಾಡ್ತೀನಿ. ದಯಮಾಡಿ ಯಾರ್ಯಾರು ನಮ್ಗೆ ನೋಡ್ತಿದ್ರಿ ಎಲ್ಲರೂ ಸಪೋರ್ಟ್ ಮಾಡಿ ಸ್ವಾಮಿ. ಈ ಥರ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಷ್ಟು ಆಚರಣೆಗಳು ಇದನ್ನೆಲ್ಲ ತೋರಿಸುವಂತ ಪ್ರಯತ್ನ ನಿಮ್ಗೆ ಮಾಡ್ತೀನಿ, ದಯಮಾಡಿ.